ಇಂದಿನ ಈ ವಿಡಿಯೋದಲ್ಲಿ ಮೊದಲನೆಯ ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ 2024-25, ಅಂದರೆ ನಾಳೆ ನಡೆಯುವ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ನೀಲನಕಾಶೆಯನ್ನು ಚರ್ಚೆ ಮಾಡೋಣ. ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಇಲ್ಲಿ ನೋಡುವ ಒಂದು ಕೆಲಸವನ್ನು ಮಾಡೋಣಂತೆ. ಇಲ್ಲಿ ಹಂತ 1ರಲ್ಲಿ ಉದ್ದಿಷ್ಟವನ್ನು ಆಧರಿಸಿ ಶೇಕಡವಾರು ಅಂಕ ಹಂಚಿಕೆ ಅಂತ ಕೊಟ್ಟಿದ್ದಾರೆ. ಉದ್ದಿಷ್ಟಗಳು ಯಾವ್ಯಾವು ನಿಮಗೆ ಗೊತ್ತಿದ್ದಾವೆ: ಜ್ಞಾನಸ್ಮರಣೆ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಈ ಜ್ಞಾನ ಮತ್ತು ಅಥವಾ ಸ್ಮರಣೆಯಲ್ಲಿ 21 ಶೇಕಡವಾರು ಇರುತ್ತೆ, ಅಷ್ಟೇ ಅಂಕಗಳು. ಯಾಕಂದರೆ 100 ಅಂಕದ ಪ್ರಶ್ನೆ ಪತ್ರಿಕೆ ಇರೋದ್ರಿಂದ ಅವು 21 ಅಂಕಗಳು ಮತ್ತು 21 ಶೇಕಡವಾರು ಸೇಮ್ ಇರುತ್ತೆ. ಹಾಗೆಯೇ ಪ್ರಶ್ನೆಗಳು ಎಷ್ಟು ಬರ್ತವೆ ಅಂದರೆ 14 ಬರ್ತವೆ. ಗ್ರಹಿಕೆಯಲ್ಲಿ 36% ಅಥವಾ 36 ಅಂಕಗಳು ಇರ್ತವೆ, 19 ಪ್ರಶ್ನೆಗಳಿರ್ತವೆ. ಅಭಿವ್ಯಕ್ತಿ 39 ಅಂಕಗಳಿಗಿರುತ್ತೆ, ಹಾಗೆ 11 ಪ್ರಶ್ನೆಗಳು. ಪ್ರಶಂಸೆ 4 ಅಂಕಗಳಿಗೆ 4 ಶೇಕಡವಾರು, ಒಂದು ಪ್ರಶ್ನೆ ಈ ಒಂದು 4 ಅಂಕದ ಪ್ರಶಂಸೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇರುತ್ತೆ. ಒಟ್ಟು 100 ಅಂಕಗಳು, 45 ಪ್ರಶ್ನೆಗಳು. ಈ ಹಂತ 2ರಲ್ಲಿ ಪ್ರಶ್ನೆಗಳ ಸ್ವರೂಪವನ್ನು ಆಧರಿಸಿ ಶೇಕಡವಾರು ಅಂಕ ಹಂಚಿಕೆ ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆಯ ಸ್ವರೂಪವನ್ನು ನಾವು ನೋಡೋದಾದರೆ ವಸ್ತುನಿಷ್ಠ 10 ಅಂಕಗಳಿಗೆ 10 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಈ ಮಲ್ಟಿಪಲ್ ಚಾಯ್ಸು ಮತ್ತು ಸಂಬಂಧೀಕರಿಸಿ ಬರೆಯುವುದು ಇದರಲ್ಲಿ ಬರುತ್ತೆ. ಕಿರು ಉತ್ತರಗಳು ಇವು ಕೂಡ ಒಂದು ಅಂಕದ ಪ್ರಶ್ನೆಗಳು, ಒಟ್ಟು 7 ಪ್ರಶ್ನೆಗಳು, 7 ಅಂಕಗಳು. ಕಿರು ಉತ್ತರ 2 ಅಂದರೆ 2 3 ಅಥವಾ 3 4 ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂತಹ ಪ್ರಶ್ನೆಗಳಿವು 2 ಅಂಕದ ಪ್ರಶ್ನೆಗಳು, 20 ಶೇಕಡವಾರು 20 ಅಂಕಗಳು, 2 ಅಂಕದ ಪ್ರಶ್ನೆಗಳಾಗಿರೋದ್ರಿಂದ 10 ಪ್ರಶ್ನೆಗಳನ್ನು ನಾವಿಲ್ಲಿ ನೋಡಬಹುದು. ದೀರ್ಘ ಉತ್ತರಗಳು ಒಟ್ಟು 3 ಅಂಕದ ಪ್ರಶ್ನೆಗಳಿವು ಎಷ್ಟಿರ್ತವೆ? 11 ಇರ್ತವೆ, 33 ಅಂಕಗಳಿಗೋಸ್ಕರ. ದೀರ್ಘ ಉತ್ತರ 2 ಅಂತ ಕೇಳಿದರೆ 4 ಅಂಕಗಳ 5 ಪ್ರಶ್ನೆಗಳನ್ನು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯ. ಹಾಗೆಯೇ ದೀರ್ಘ ಉತ್ತರ 3 ಅಂತ ಹೇಳಿದರೆ 10% ಅಥವಾ 10 ಅಂಕ ಅಂದರೆ 5 ಅಂಕದ 2 ಪ್ರಶ್ನೆಗಳು ನಾವಿಲ್ಲಿ ನೋಡಬಹುದು. ಕ್ಲಿಷ್ಟತೆ ಮಟ್ಟವನ್ನು ಆಧರಿಸಿ ಶೇಕಡವಾರು ಅಂಕ ಹಂಚಿಕೆ ಅಂತ ಹೇಳಿದರೆ ಇಲ್ಲಿ ಸುಲಭ 30, ಸಾಧಾರಣ 50 ಅಂಕಗಳು, 20 ಪ್ರಶ್ನೆಗಳು. ಕಠಿಣ ಕಠಿಣ ಅಂತಕ್ಕಂಥದ್ದೇನಿಲ್ಲ, ನೀವು ಓದಿರ್ತಕ್ಕಂಥ ನಿಮ್ಮಂಥ ಮಕ್ಕಳಿಗೆ ಎಲ್ಲವೂ ಕೂಡ ಸಾಧಾರಣ ಅಥವಾ ಸುಲಭ ಅಂತಲೇ ನಾವು ಪರಿಗಣಿಸಬೇಕು. ಒಟ್ಟು 45 ಪ್ರಶ್ನೆಗಳು, 100 ಅಂಕಗಳು. ಇಲ್ಲಿ ಪಠ್ಯಾಂಶವನ್ನು ಆಧರಿಸಿ ಶೇಕಡವಾರು ಅಂಕ ಹಂಚಿಕೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಗದ್ಯ ಒಟ್ಟು 28 ಅಂಕಗಳು, 13 ಪ್ರಶ್ನೆಗಳು. ಪದ್ಯ ಒಟ್ಟು 30 ಅಂಕಗಳು, 11 ಪ್ರಶ್ನೆಗಳು. ಪಠ್ಯಪೋಷಕ ಅಧ್ಯಯನ ಇವು 9% ಇರ್ತವೆ, 5 ಪ್ರಶ್ನೆಗಳು. ಅಪಠಿತ ಗದ್ಯಾಂಶದ ಇಲ್ಲಿ 4 ಅಂಕಗಳು, 1 ಪ್ರಶ್ನೆ. ವ್ಯಾಕರಣ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆ ಒಟ್ಟು 29 ಆ ಪ್ರಶ್ನೆಗಳಿರ್ತವೆ, 29 ಅಂಕಗಳು, 15 ಮೊದಲ ಮೇನು ಮತ್ತು ಮಧ್ಯದಲ್ಲಿ ಈ ಒಂದು ಛಂದಸ್ಸು ಅಲಂಕಾರಗಳನ್ನು ಕೇಳ್ತಾರಲ್ಲ ಅವು.
ಹಾಗೆಯೇ ಇಲ್ಲಿ ಪಠ್ಯಾಂಶವನ್ನು ಆಧರಿಸಿ ಶೇಕಡಾವಾರು ಅಂಕ ಹಂಚಿಕೆಯಲ್ಲೇ ಗದ್ಯ ಭಾಗದಲ್ಲಿ ಪ್ರಜಾನಿಷ್ಠೆ ಪಾಠಕ್ಕೆ 6% 3 ಪ್ರಶ್ನೆಗಳು, ಬೆಳಗಿನ ತಾನ ಜಯಪುರ ಇದು 8 ಅಂಕಗಳು 4 ಪ್ರಶ್ನೆಗಳು, ರಾಮರಾಜ್ಯ ಇದು ಶೇಕಡವಾರು 6 ಅಂದರೆ ಅಂಕಗಳು 6 3 ಪ್ರಶ್ನೆಗಳು, ಆದರ್ಶ ಶಿಕ್ಷಕ ಸರ್ವಪಳ್ಳಿ ರಾಧಾಕೃಷ್ಣನ್ ಇವು 8% ಅಂಕಗಳು 8 ಪ್ರಶ್ನೆಗಳು 3, ಒಟ್ಟು 13 ಪ್ರಶ್ನೆಗಳು ಗದ್ಯಾಂಶದಲ್ಲಿ ಬಂದು 28 ಅಂಕಗಳಿಗೆ ಇದು ಇರುತ್ತೆ. ಹಾಗೆಯೇ ಪದ್ಯ ಭಾಗದಲ್ಲಿ ನೋಡೋದಾದರೆ ಪಾರಿವಾಳ ಪದ್ಯದಲ್ಲಿ 8 ಅಂಕಗಳು 3 ಪ್ರಶ್ನೆಗಳು, ಹೊಸ ಹಾಡು 7 ಅಂಕಗಳು 2 ಪ್ರಶ್ನೆಗಳು, ಚಕ್ರಗ್ರಹಣ 8 ಪ್ರಶ್ನೆಗಳು ಅಂಕಗಳು 3 ಪ್ರಶ್ನೆಗಳು, ಬಲಿಯನಿತ್ತೊಡೆ ಮುನಿವೇಮ್ ಅಂತಕ್ಕಂಥ ಒಂದು ಈ ನಿಮ್ಮ ಪದ್ಯದಲ್ಲಿ 7 ಅಂಕಗಳು ಮತ್ತು 3 ಪ್ರಶ್ನೆಗಳನ್ನು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಒಟ್ಟು 11 ಪ್ರಶ್ನೆಗಳು 30 ಅಂಕಗಳು ಇಲ್ಲಿ ನಾವು ಕಾಣೋದಕ್ಕೆ ಸಿಗ್ತವೆ. ಪಠ್ಯಪೋಷಕ ಅಧ್ಯಯನದಲ್ಲಿ ಪುಟ್ಟ ಹಕ್ಕಿಗೆ 2 ಅಂಕಗಳು, ಚೆನ್ನಭೈರಾದೇವಿಗೆ 4 ಅಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಿರಿಯ ನಿನ್ನೇನ ಬಣ್ಣಿಪೆನು ಈ ಒಂದು ಪಠ್ಯಪೋಷಕ ಅಧ್ಯಯನ ಭಾಗಕ್ಕೆ ಒಂದು 3 ಅಂಕಗಳನ್ನು ಕೊಟ್ಟು 2 ಪ್ರಶ್ನೆಗಳನ್ನು ಇಲ್ಲಿ ವಿಭಾಗೀಕರಿಸಿ ಕೊಟ್ಟಿದ್ದಾರೆ. ಅಪಠಿತ ಗದ್ಯ ಭಾಗದಲ್ಲಿ ಒಟ್ಟು 4 ಅಂಕಗಳು 1 ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಹಾಗೆಯೇ ನಾವು ವ್ಯಾಕರಣದ ಅಥವಾ ಛಂದಸ್ಸು, ಅಲಂಕಾರ, ವಾಕ್ಯ ರಚನೆ ಈ ಭಾಗವನ್ನು ನಾವು ನೋಡೋದಾದರೆ ವಸ್ತುನಿಷ್ಠ ಪ್ರಶ್ನೆಗಳು ವ್ಯಾಕರಣಕ್ಕೆ 10 ಅಂಕಗಳನ್ನು ನಾವು ಕಾಣಬಹುದು. 10 ಪ್ರಶ್ನೆಗಳು. ಛಂದಸ್ಸು 3 ಅಂಕಗಳಿಗೆ 1 ಪ್ರಶ್ನೆ, ಅಲಂಕಾರಕ್ಕೆ ಸಂಬಂಧಪಟ್ಟಂಗೆ 1 ಪ್ರಶ್ನೆ 3 ಅಂಕಗಳು, ಗಾದೆ, ಪತ್ರಲೇಖನ, ಪ್ರಬಂಧ ಇದಕ್ಕೆ ಸಂಬಂಧಪಟ್ಟಂಗೆ 3 ಪ್ರಶ್ನೆಗಳಿರ್ತವೆ. ಹಾಗೆ ಅಂಕಗಳೆಷ್ಟು? 13. ಅಂದರೆ ಈ ವ್ಯಾಕರಣ, ಛಂದಸ್ಸು, ಅಲಂಕಾರ, ವಾಕ್ಯ ರಚನೆ ಭಾಗದಲ್ಲಿ 15 ಪ್ರಶ್ನೆಗಳಿರ್ತವೆ. 10 1 ಮಾರ್ಕ್ಸಿನ ಮತ್ತು ಉಳಿದವು 3 ಮಾರ್ಕ್ಸಿನ ಮತ್ತು ಪತ್ರಲೇಖನವೆಲ್ಲವೂ ಕೂಡ ಹೆಚ್ಚಿನ ಅಂಕಗಳ ಒಂದು ಪ್ರಶ್ನೆಗಳು ಏನಿರ್ತವೋ 5 ಅಂಕದ ಪ್ರಶ್ನೆಗಳು, ಅವನ್ನೆಲ್ಲವನ್ನು ಕೂಡ ಹಾಕಿದರೆ ಒಟ್ಟು 28 ಅಂಕಗಳು ನಮಗೆ ಈ ಭಾಗದಲ್ಲಿ ಸಿಗ್ತವೆ. ಈಗ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡೋದಾದರೆ ಮೊದಲನೆಯ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಸೆಪ್ಟೆಂಬರ್ 2024 ಅಂತ ಕೊಟ್ಟಿದ್ದಾರೆ. ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ, ಸಮಯ 3 ಗಂಟೆ 15 ನಿಮಿಷ, ಅಂಕಗಳು 100. ಇಲ್ಲಿ ಸೂಕ್ತವಾದ ಉತ್ತರವನ್ನು ನಾವೇನು ಮಾಡಬೇಕು, ಇಲ್ಲಿ ಇರ್ತಕ್ಕಂಥ 4 ಅಪೂರ್ಣ ಹೇಳಿಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರಲ್ವ, ಇದನ್ನು ನಾವು ಗುರುತಿಸಿ ಸರಿಯಾದ ಉತ್ತರವನ್ನು ಬರಿಬೇಕು. ಕೆಳಗಿನವುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಎರಡನೆಯ ಪದದಲ್ಲಿರುವ ವ್ಯಾಕರಣಾಂಶ, ಎರಡನೆಯ ಅನ್ನೋ ಒಂದು ಪದದಲ್ಲಿ ಇರ್ತಕ್ಕಂತಹ ವ್ಯಾಕರಣಾಂಶ ಯಾವುದು ಅಂತಕ್ಕಂಥದ್ದು ಬರೀಬೇಕು. ಎ ಸಂಖ್ಯಾವಾಚಕ, ಬಿ ಗುಣವಾಚಕ, ಸಿ ದಿಗ್ವಾಚಕ, ಸಂಖ್ಯೆಯ ವಾಚಕ. ಇವುಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದು ನೀವು ನೋಡಿ ಬರಿಬೇಕು. ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ. ತಿನ್ನನು, ತಿನ್ನಲಿ, ತಿಂದಾನು, ತಿನ್ನುತ್ತಾನೆ. ನಿಷೇಧಾರ್ಥಕ ಯಾವುದು ಅಂತಕ್ಕಂಥದ್ದನ್ನು ನೀವು ನೋಡಿ ಬರಿಬೇಕು.
ಕೆಳಗಿನವುಗಳಲ್ಲಿ ಆದೇಶ ಸಂಧಿಯ ಪದವಿದು. ಆದೇಶ ಸಂಧಿಯ ಒಂದು ಪದವನ್ನು ಇಲ್ಲಿ ನಾವು ಈ 4 ಪದಗಳಲ್ಲಿ ಅಂದರೆ ಗಣೇಶ, ಕಂಬನಿ, ಹಳ್ಳಿಯಲ್ಲಿ, ತುಪ್ಪಳದಂತೆ ಇದರಲ್ಲಿ ನಾವು ಹುಡುಕಿ ಬರಿಬೇಕು. ಕರ್ಮ ಪದವನ್ನು ಬಳಸುವ ಧಾತುಗಳೇ ಅಕರ್ಮಕ ಧಾತು, ಕರ್ಮಪದ, ಕ್ರಿಯಾಪದ, ಸಕರ್ಮಕ ಧಾತು ಅಂತಕ್ಕಂಥದ್ದು 4 ಆಪ್ಷನ್ಗಳಲ್ಲಿ ಒಂದು ಸರಿಯಾದ ಉತ್ತರವನ್ನು ಗುರುತಿಸಬೇಕು ನಾವು. ಕೆಳಗಿನವುಗಳಲ್ಲಿ ದ್ವಿರುಕ್ತಿ ಪದವನ್ನು ಗುರುತಿಸಿ ಅಂತ ಕೇಳಿದರೆ ನಿಲ್ಲು ನಿಲ್ಲು, ಸತಿಪತಿ, ಸರಸರ, ಕಾಲಿಗೆ ಬುದ್ಧಿ ಹೇಳು. ಇದರಲ್ಲಿ ದ್ವಿರುಕ್ತಿ ಪದವನ್ನು ನಾವು ಹುಡುಕಿ ಬರೆಯುವಂಥ ಕೆಲಸವನ್ನು ಮಾಡಬೇಕು. ಸಂಬಂಧೀಕರಿಸಿ ಬರೀತಕ್ಕಂಥದ್ದು ಈ ಹೊನ್ನು ಗಮಕ ಸಮಾಸ, ಸ್ಥಾಪನೆ ಮಾಡು ಡ್ಯಾಶ್, ಅಳವಿ ಯುದ್ಧ ಆದರೆ ವಾಘ ಡ್ಯಾಶ್, ನೀನು ನೀವು ಮಧ್ಯಮ ಪುರುಷ, ಅವನು ಅವಳು ಯಾವ ಇದು ಅಂತಕ್ಕಂಥದ್ದು ನಾವು ಉತ್ತರ ಬರೀಬೇಕು. ಚತುರ್ಥಿ ಸಂಪ್ರದಾನ, ಸಪ್ತಮಿ ಯಾವ ಕಾರಕ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರಿಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು? ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ದೇಶಕ್ಕೆ ದೊಡ್ಡ ಗಂಡಾಂತರ ತರಬಲ್ಲವರು ಯಾರು? ರಾಧಾಕೃಷ್ಣನವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತಿದೆ? ಪಾರ್ಥನ ಬಾಣದಿಂದ ಯಾರಿಗೆ ವಂದಿಸಿದನು? ಮಾರಿದತ್ತ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಭರತೇಶ ವೈಭವ ಕಾವ್ಯದ ಕರ್ತೃ ಯಾರು? ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿದರೆ, ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯವೇನು? ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ. ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಚಿತ್ರಿಸಿ. ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣಗಳಿರಬೇಕು? ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? 23ನೇ ಪ್ರಶ್ನೆಯನ್ನು ನೋಡೋದಾದರೆ, ಅಭಯರುಚಿ ಚಲನಗೊಳ್ಳಲು ಕಾರಣವೇನು? ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಅದಕ್ಕೆ ಯಾರ ಭಯವಿದೆ? ಲೂಯಿಸ್ ಅಟಾಯ್ಡೆ ಪತ್ರದಲ್ಲಿ ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಯಾವುದು? ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಬೇರೆ ಬೇರೆ ಭಾಷಿಗರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು? ಇಲ್ಲಿ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿ ಬಿರುದುಗಳನ್ನು ನಾವು ವಾಕ್ಯ ರೂಪದಲ್ಲಿ ಬರೀಬೇಕು. 2 ಪ್ರಶ್ನೆಗಳು 6 ಅಂಕಗಳಿಗೆ. ಶಿವರಾಮ್ ಕಾರಂತರು ಮತ್ತು ಸೂರಂ ಇಕ್ಕುಂಡಿಯವರ ಬಗ್ಗೆ ನಾವು ಇಲ್ಲಿ ವಿಸ್ತಾರವಾಗಿ ಬರೀಬೇಕು. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೀಬೇಕು. ಎನಲು ಕಿರುನಗೆ ಗುಡಿ ಈ ಒಂದು ಪದ್ಯ ಏನಿದೆಯೋ ಇದನ್ನು ನಾವೇನು ಮಾಡಬೇಕು, ಬರೀತಾ ಹೋಗಬೇಕು. ನೆಕ್ಸ್ಟ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಗುರುತಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತಕ್ಕಂಥದ್ದು 3 ಅಂಕಗಳಿಗೆ ನಾವು ಅಲಂಕಾರವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು ಅಂತಕ್ಕಂಥದ್ರಲ್ಲಿ ಯಾವ ಅಲಂಕಾರ ಇದೆ ಅಂತಕ್ಕಂಥದ್ದು ಗುರುತಿಸಬೇಕು. ಹಾಗೆ ಲಕ್ಷಣ ಬರೀಬೇಕು, ಸಮನ್ವಯಗೊಳಿಸಿ ಬರೀಬೇಕು. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತಕ್ಕಂಥದ್ದನ್ನು ಕೇಳಿದರೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಅಥವಾ ಶಕ್ತಿಗಿಂತ ಯುಕ್ತಿ ಮೇಲು. ಇದರಲ್ಲಿ ಒಂದನ್ನು ನಾವು ಒಂದು ಗಾದೆಯನ್ನು ವಿಸ್ತರಿಸಿ ಬರಿಬೇಕು.
ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯವನ್ನು ಬರೀರಿ ಅಂತ ಕೇಳಿದರೆ, ತಂಬುಲ ಉಗಿದ ಮೇಲೆ ಮತ್ತೆ ಎತ್ತಿ ಬಾಯಿಗೆ ಹಾಕ್ಕೊಳ್ಳೋ ಕೆಟ್ಟತನ ಬೇಡ ಅಂತಕ್ಕಂಥ ಒಂದು ಮಾತಿದೆ. ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತ ಲೇಸು. ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಒಳಗೆ ಬಂದಿತು ಬೆಳಗ್ಗೆ ಬಿಕ್ಕಿ ಬಿಕ್ಕಿ, ಇದು ಮೊದಲು ಮುನ್ನಿಲ್ಲ, ಚತುರ್ದಶ ಭುವನ ತಲ್ಲಣಿಸಿತು. ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಕೇಳಿದರೆ, ಈ ಜಾತಿ ಕುಲ ಈ ಒಂದು ಪದ್ಯವನ್ನು ನಾವು ಪೂರ್ಣಗೊಳಿಸಬೇಕು, ಅಥವಾ ನವಭಾವ ಇಲ್ಲಿಂದ ಇಲ್ಲಿವರೆಗೂ ಈ ಒಂದು ಪದ್ಯವನ್ನು ನಾವು ಪೂರ್ಣಗೊಳಿಸಿ ಬರೀಬೇಕು, ಎರಡರಲ್ಲಿ ಒಂದನ್ನು. ಹಾಗೆಯೇ 11ನೇ ಮೇನು ನೋಡೋದಾದರೆ, ಕೆಳಗಿನ ಪದ್ಯವನ್ನು ಭಾಗವನ್ನು ಓದಿಕೊಂಡು ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕು. ಇದು ಪ್ರಜೆಯಲ್ಲ ಜಲಗಂಧ ಈ ಒಂದು ಪದ್ಯ ಏನಿದೆಯೋ ಇದರ ಒಂದು ಸಾರಾಂಶವನ್ನು ನಾವು ಬರೀಬೇಕು. ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ರಾಧಾಕೃಷ್ಣನ್ ಅವರಿಗೆ ಮೈಸೂರಿನಲ್ಲಿ ನೀಡಿದ ಬೀಳ್ಕೊಡುಗೆಯ ವಿಶೇಷತೆಯನ್ನು ಕುರಿತು ಬರೆಯಿರಿ, ಅಥವಾ ರಾಧಾಕೃಷ್ಣನ್ ಅವರು ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಸೇವೆಯನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ ಅಂತ ಕೇಳಿದರೆ, ಅಥವಾ ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ಮನಸ್ಸಿನಲ್ಲಿ ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ನಾವು ಬರೀಬೇಕು. ಇಲ್ಲಿ ಆಲೂರು ವೆಂಕಟರಾಯರ ಬಗ್ಗೆ ಇಲ್ಲಿ ಒಂದು ಗದ್ಯ ಭಾಗವಿದೆ. ಇದನ್ನು ನೀವು ಈ ಪ್ಯಾರಾಗ್ರಾಫ್ನ ಓದ್ಕೊಂಡು ಇಲ್ಲಿರ್ತಕ್ಕಂಥ ಉತ್ತರಗಳನ್ನು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ತುಂಬ ಈಸಿಯಾದಂತಹ ಮೇನಿದು 4 ಅಂಕಗಳಿಗೆ. ಹಾಗೆಯೇ ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾದರಿಯನ್ನು ಆಧರಿಸಿ ರಜಾಪತ್ರವನ್ನು ನೀವು ಶಿಕ್ಷಕರಿಗೆ ಬರೀಬೇಕು. ಹಾಗೆಯೇ ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಮಹಿಳಾ ಸಬಲೀಕರಣ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಬಂಧವನ್ನು ಸಹ ಬರೀಬೇಕು. ಈ ಪ್ರಬಂಧ ಮತ್ತು ಪತ್ರವನ್ನು ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ವಿವರಿಸಲಾಗಿದೆ. ಅದನ್ನು ನೀವು ನೋಡಿ ಅರ್ಥ ಮಾಡಿಕೊಂಡು ಬರೆಯುವ ಒಂದು ಪ್ರಯತ್ನವನ್ನು ಮಾಡಿ. All the best.